Praise the Lord. Praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಕ್ಕಳೇ, ಈ ಸುಂದರವಾದಂತಹ ದಿನದಲ್ಲಿ ದೇವರು ನಮಗೆ ದಾನವಾಗಿ ದಯಪಾಲಿಸಿದಂತಹ ಈ ದಿನದಲ್ಲಿ ನಾವು ದೇವರ ಸಾಮ್ರಾಜ್ಯವನ್ನು ಕುರಿತು ನಾವು ಧ್ಯಾನಿಸುತ್ತಾ ಇದ್ದೇವೆ. ಇಂದು ದೇವರ ವಾಕ್ಯದ ಮಹೋತ್ಸವ, ದೇವರ ವಾಕ್ಯದ ಹಬ್ಬ. ಪ್ರಿಯರೇ, ದೇವರ ವಾಕ್ಯದ ಮೂಲಕವಾಗಿ ನಾವು ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದೇವೆ. ದೇವರ ವಾಕ್ಯವು ಸಜೀವವನ್ನು ಕೊಡುವಂಥದ್ದು. ದೇವರ ವಾಕ್ಯವು ನಮ್ಮ ಜೀವಿತದಲ್ಲಿ ಬೆಳಕನ್ನು ಉದಯಿಸುವಂಥದ್ದು. ದೇವರ ವಾಕ್ಯವು ನಮ್ಮನ್ನು ಆಶೀರ್ವದಿಸುವಂಥದ್ದು. ದೇವರ ವಾಕ್ಯದಲ್ಲಿ ನಾವು ನೆಲೆಯಾಗಿ ದೇವರ ಪ್ರೀತಿಯನ್ನು ಅರಿಯುವಂತೆ ಮಾಡುವಂಥದ್ದು ದೇವರ ವಾಕ್ಯ. ಪ್ರಿಯರೇ, ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವೇ ದೇವರಾಗಿತ್ತು ಎಂಬುದಾಗಿ ಯೋಹಾನನು ಬರೆದ ಶುಭ ಸಂದೇಶದಲ್ಲಿ ಮೊದಲನೆಯ ಅಧ್ಯಾಯದಲ್ಲಿ ಮೊದಲನೆಯ ವಚನದಲ್ಲಿ ನಾವು ನೋಡುತ್ತೇವೆ. ಪ್ರಿಯರೇ, ವಾಕ್ಯ, ದೇವರ ವಾಕ್ಯ ಎಂದು ಹೇಳುವಾಗ ನಾವು ಯಾರಿಗೆ ಭಯಪಡದೆ ಹೋದರೂ ಸಹ ದೇವರ ವಾಕ್ಯಕ್ಕೆ ನಾವು ಭಯಪಡುತ್ತೇವೆ. ದೇವರ ವಾಕ್ಯವನ್ನು ನಾವು ಗೌರವಿಸುತ್ತೇವೆ, ದೇವರ ವಾಕ್ಯವನ್ನು ಪ್ರೀತಿಸುತ್ತೇವೆ, ದೇವರ ವಾಕ್ಯವನ್ನು ಹುಡುಕಿ ಹೋಗುತ್ತೇವೆ, ದೇವರ ವಾಕ್ಯವನ್ನ ನಾವು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳುತ್ತೇವೆ. ಪ್ರಿಯರೇ, ನಾವು ಬೈಬಲ್ ಶ್ರೀ ಗ್ರಂಥವನ್ನು ನಾವು ನೋಡುತ್ತೇವೆ. ಬೈಬಲ್ ಶ್ರೀ ಗ್ರಂಥವನ್ನು ನಾವು ನೋಡಬೇಕಾದ್ರೆ ಅಲ್ಲಿ ಅನೇಕ ವಿಷಯಗಳನ್ನು ಒಳಗೊಂಡಿದೆ. ಪವಿತ್ರ ಗ್ರಂಥ, ಶ್ರೀ ಪವಿತ್ರ ಗ್ರಂಥ ಅನೇಕ ವಿಷಯಗಳನ್ನ ಒಳಗೊಂಡಿದೆ. 73 ಪುಸ್ತಕಗಳನ್ನು ಒಳಗೊಂಡಂತಹ ಹಳೆಯ ಒಡಂಬಡಿಕೆ, ಹೊಸ ಒಡಂಬಡಿಕೆಯ ಈ ಪುಸ್ತಕಗಳಲ್ಲಿ ನಾವು ನೋಡುತ್ತೇವೆ. ಕೀರ್ತನೆಗಾರನ ಹಾಡುಗಳನ್ನು ನಾವು ನೋಡುತ್ತೇವೆ, ಮನೋಹರವಾದ ಕಾವ್ಯಗಳನ್ನು ನಾವು ನೋಡುತ್ತೇವೆ, ಸಿರಾಕನ ಜ್ಞಾನವನ್ನು ನಾವು ನೋಡುತ್ತೇವೆ, ಜ್ಞಾನೋಕ್ತಿಗಳ ಜ್ಞಾನವನ್ನು ನಾವು ನೋಡುತ್ತೇವೆ. ಹೌದಲ್ಲ? ದಾವೀದನನ್ನು ನಾವು ನೋಡುತ್ತೇವೆ, ಅನೇಕ ಪ್ರವಾದಿಗಳನ್ನು ನಾವು ನೋಡುತ್ತೇವೆ, ಅನೇಕ ವಿಶ್ವಾಸಿಗಳನ್ನು ನಾವು ನೋಡುತ್ತೇವೆ, ಪ್ರೇಷಿತರನ್ನು ನಾವು ನೋಡುತ್ತೇವೆ. ಹೀಗೆ ಅನೇಕ ವಿಧದಲ್ಲಿ ನಾವು ದೇವರ ವಾಕ್ಯದ ಭಂಡಾರವನ್ನು ನಾವು ನೋಡುತ್ತೇವೆ. ಅವುಗಳನ್ನು ನಮ್ಮ ಜೀವಿತದಲ್ಲಿ ಹೊತ್ತುಕೊಂಡು ನಡೆಯಲು ನಾವು ಪ್ರಯತ್ನಿಸುತ್ತೇವೆ. ಕೀರ್ತನೆಗಳನ್ನು ನಾವು ನೋಡುತ್ತೇವೆ, ಸುಜ್ಞಾನವನ್ನು ನಾವು ನೋಡುತ್ತೇವೆ. ಯೆರೆಮೀಯನ ಸುಂದರವಾದ ನುಡಿಗಳು, ದೇವರು ಮನುಷ್ಯನೊಂದಿಗೆ ಹೇಗೆ ಮಾತನಾಡಿದರೆಂಬುದಾಗಿ ಯೆರೆಮೀಯನ ಮೂಲಕವಾಗಿ, ನಾವು ಉಪದೇಶಕನ ಮೂಲಕವಾಗಿ, ಅನೇಕ ಪ್ರವಾದಿಗಳ ಮೂಲಕವಾಗಿ, ಯೆಹೋಶುವನ ಮೂಲಕವಾಗಿ ನಾವು ಧ್ಯಾನಿಸುತ್ತೇವೆ. ಬೇರೆ ಆದರೆ ದೇವರ ವಾಕ್ಯವನ್ನು ಹಲವಾರು ವರ್ಷಗಳಿಂದ ನಾವು ಧ್ಯಾನಿಸುತ್ತಾ ಇದ್ದೇವೆ. ನಮಗೆ ತಿಳುವಳಿಕೆ ಬಂದಂತಹ, ಬುದ್ಧಿ ಬಂದಂತಹ ದಿನದಿಂದ ನಾವು ದೇವರ ವಾಕ್ಯಗಳನ್ನು ಧ್ಯಾನಿಸುತ್ತಾ ಇದ್ದೇವೆ. ಆದರೆ ಎಷ್ಟು ಮಟ್ಟಿಗೆ ನಾವು ದೇವರ ವಾಕ್ಯವನ್ನು ಗೌರವಿಸುತ್ತಾ ಇದ್ದೇವೆ, ಅಥವಾ ದೇವರ ವಾಕ್ಯವನ್ನು ಎಷ್ಟರ ಮಟ್ಟಿಗೆ ನಾವು ವಿಶ್ವಾಸಿಸುತ್ತಾ ಇದ್ದೇವೆ, ಅಥವಾ ದೇವರ ವಾಕ್ಯವನ್ನು ಎಷ್ಟರ ಮಟ್ಟಿಗೆ ನಾವು ನಮ್ಮ ಸ್ವಂತವಾಗಿಸಿಕೊಳ್ಳುತ್ತಾ ಇದ್ದೇವೆ ಎಂಬುದನ್ನು ಆಲೋಚಿಸುವಂತಹ ಒಂದು ಶಕ್ತವಾದಂತಹ ವಿಷಯ.
ಪ್ರಿಯರೇ, ದೇವರ ವಾಕ್ಯ ಎಂದು ಹೇಳುವಾಗ ಅದು ಅತಿ ಮನೋಹರಕರವಾದದ್ದು, ಅತಿ ಕ್ಲಿಷ್ಟಕರವಾದದ್ದು, ಭಯವನ್ನು ತರುವಂಥದ್ದು, ಸಾಂತ್ವನವನ್ನು ತರುವಂಥದ್ದು, ಬಿಡುಗಡೆಯನ್ನು ತರುವಂಥದ್ದು, ಸೌಖ್ಯವನ್ನು ಕೊಡುವಂಥದ್ದು, ಆನಂದವನ್ನು ತರುವಂಥದ್ದು. ಇವತ್ತು ನಾವು ನೋಡುತ್ತೇವೆ, ಪವಿತ್ರ ಶ್ರೀ ಗ್ರಂಥ ಎಂದು ಹೇಳುವಾಗ ಎಲ್ಲರ ಮನೆಯಲ್ಲಿದೆ. ಹಲವಾರು ಮನೆಗಳಲ್ಲಿ ನಾನು ನೋಡಿದ್ದೇನೆ. ಮನೆಗಳಲ್ಲಿ ಪವಿತ್ರ ಗ್ರಂಥವನ್ನ ಪ್ರತಿಷ್ಠಾಪಿಸಿ ಅತ್ತ ಇತ್ತ ಎರಡು ಮೇಣದ ಬತ್ತಿ ಹೊತ್ತಿಸಿರುವುದನ್ನು ನಾನು ನೋಡುತ್ತೇನೆ. ಬೈಬಲ್ ಪ್ರತಿಷ್ಠಾಪನೆ ಎಲ್ಲರ ಮನೆಗಳಲ್ಲಿದೆ. ಆದರೆ ಪವಿತ್ರ ಆತ್ಮನ ಕೃಪೆಯಿಂದ ತುಂಬಿದಂತಹ ಆ ಪವಿತ್ರ ವಾಕ್ಯಗಳು ನಮ್ಮ ಮನೆಯಲ್ಲಿ ತೆರೆದ ಪುಸ್ತಕಗಳಾಗಿದೆ. ಆದರೆ ಎಷ್ಟರ ಮಟ್ಟಿಗೆ ಅದು ನಮ್ಮ ಹೃದಯದಲ್ಲಿದೆ? ಎಷ್ಟರ ಮಟ್ಟಿಗೆ ನಾವು ಆ ವಾಕ್ಯಗಳನ್ನ ನಮ್ಮ ಸ್ವಂತವಾಗಿಸಿಕೊಂಡಿದ್ದೇವೆ, ಸ್ವಂತವಾಗಿಸಿಕೊಳ್ಳಲು ಇಚ್ಛಿಸುತ್ತೇವೆ? ಅಥವಾ ಕೇವಲ ವಾಕ್ಯಗಳನ್ನು ಕೇಳುವುದಕ್ಕಾಗಿ ಮಾತ್ರವೇ? ಅಥವಾ ಜನರೊಂದಿಗೆ ನಮ್ಮಲ್ಲಿರುವಂತಹ ಜ್ಞಾನದ ವರವನ್ನ, ವಾಕ್ಯದ ಶಕ್ತಿಯನ್ನ ಪರರಿಗೆ ಸಾರುವುದಕ್ಕಾಗಿ ಮಾತ್ರವೇ? ಚಿಂತಿಸಿ ನೋಡಿ ನನ್ನ ಸಹೋದರನೇ ಸಹೋದರಿ. ಈ ದಿನ ಈ ಸಮಯದಲ್ಲಿ ಸ್ವರ್ಗೀಯ ಮನ್ನ ಶುಶ್ರೂಷೆಯಲ್ಲಿ ನಾವು ಒಂದಾಗುತ್ತಾ ಇದ್ದೇವೆ. ಪ್ರಿಯರೇ, ದೇವರ ವಾಕ್ಯವು ಪವಿತ್ರಾತ್ಮ ಭರಿತವಾದದ್ದು. ಅಂದು ಇವತ್ತಿನ ದಿನದಲ್ಲಿ ನಾವು ನೆಹೆಮೀಯನ ಪುಸ್ತಕವನ್ನು ತೆಗೆದುಕೊಂಡು ನಾವು ಧ್ಯಾನಿಸುತ್ತೇವೆ ಎಂಬುದಾದರೆ, ನೆಹೆಮೀಯನ್ನು ನಾವು ನೋಡುತ್ತೇವೆ, ಪಾಳು ಬಿದ್ದ ಜೆರುಸಲೇಮಿನ ಆಲಯದಲ್ಲಿ ಪಾಳು ಬಿದ್ದಂತಹ ನೆಬೂಕದ್ನೆಚ್ಚರ ಅರಸನು ನಾಶ ಮಾಡಿದಂತಹ ಜೆರುಸಲೇಮಿನ ದೇವಾಲಯವು ಚದುರಿ ಹೋದಂತಹ ಸ್ಥಳದಲ್ಲಿ ಎಜ್ರನು ನಿಂತುಕೊಂಡು ಅಲ್ಲಿ ದೇವರ ವಾಕ್ಯವನ್ನು ಸಾರುವುದನ್ನು ನಾವು ನೋಡುತ್ತೇವೆ. ಬಲಗಡಿಯಲ್ಲಿ ಕೆಲವರು, ಎಡಗಡಿಯಲ್ಲಿ ಕೆಲವರು ನಿಂತಿರುವುದನ್ನು ನಾವು ನೋಡುತ್ತೇವೆ. ಎಜ್ರನೊಂದಿಗೆ ದೇವರು ಮಾತನಾಡುತ್ತಾರೆ. ದೇವರು ಎಜ್ರನ ಮೂಲಕವಾಗಿ ಪ್ರವಾದನೆಗಳನ್ನು ವ್ಯಕ್ತಪಡಿಸುತ್ತಾರೆ. ಎಜ್ರನು ದೇವರ ವಾಕ್ಯವನ್ನು ಗೌರವಿಸುವುದಕ್ಕಾಗಿ ಇಸ್ರಾಯೇಲ್ ಜನರು ಪಾಪದಲ್ಲಿ ಬಿದ್ದು ದೇವರಿಗೆ ಅವಿಧೇಯರಾಗಿ ನಡೆದು ಹೋದ ದಿನಗಳಲ್ಲಿ, ಜೆರುಸಲೇಮಿನ ದೇವಾಲಯವು ನಾಶ ಮಾಡಿದಂತಹ ದಿನಗಳಲ್ಲಿ, ಜನರು ದೇವರ ವಾಕ್ಯಕ್ಕಾಗಿ ಹಂಬಲಿಸುವ ದಿನಗಳಲ್ಲಿ, ದೇವರ ವಾಕ್ಯಕ್ಕಾಗಿ ಬರಬಂದಂತಹ ಕ್ಷಣದಲ್ಲಿ ಎಜ್ರನು ಜೆರುಸಲೇಮಿನ ಪಾಳು ಬಿದ್ದಂತಹ, ನುಚ್ಚು ನೂರು ಮಾಡಿದ, ನೆಲಸಮದ ಮಾಡಿದಂತಹ ದೇವಾಲಯದಲ್ಲಿ ನಿಂತುಕೊಂಡು ದೇವರ ವಾಕ್ಯವನ್ನ ಪಠಿಸುತ್ತಾನೆ. ದೇವರ ವಾಕ್ಯವನ್ನು ಪಠಿಸುವಾಗ ಎಲ್ಲರೂ ಎದ್ದು ನಿಂತುಕೊಳ್ಳುತ್ತಾರೆ, ಎಲ್ಲರೂ ಮೌನರಾಗುತ್ತಾರೆ, ದೇವರ ವಾಕ್ಯವನ್ನು ಗೌರವಿಸುತ್ತಾರೆ, ಬೋರಲು ಬಿಡುತ್ತಾರೆ. ಎಜ್ರನು ದೇವರ ವಾಕ್ಯವನ್ನು ಓದಿದ ಬಳಿಕ ಅಮೇನ್ ಎಂಬುದಾಗಿ ಹೇಳುತ್ತಾರೆ. ದೇವರ ವಾಕ್ಯವನ್ನು ಗೌರವಿಸುತ್ತಾರೆ.
ಹೌದು ನನ್ನ ಸಹೋದರನೇ ಸಹೋದರಿಯೇ, ದೇವರ ವಾಕ್ಯವನ್ನು ಗೌರವಿಸುವಾಗ ನಾವು ದೇವರ ಆತ್ಮದಿಂದ ತುಂಬಿಕೊಳ್ಳುತ್ತೇವೆ. ನೋಡಿ, ಕೆಲವರನ್ನು ನಾವು ನೋಡುತ್ತೇವೆ, ದೇವರ ವಾಕ್ಯ ಅಂದರೆ ಕೇವಲ ದೇವರ ವಾಕ್ಯವನ್ನು ವರ್ಡ್ ಆಫ್ ಗಾಡ್ನ ದೇವರ ವಾಕ್ಯವನ್ನು ಕೇಳುತ್ತಾರೆ ಅಷ್ಟೇ, ದೇವರ ವಾಕ್ಯವನ್ನು ಓದುತ್ತಾರೆ ಅಷ್ಟೇ. ಆದರೆ ಅವರ ಜೀವಿತದಲ್ಲಿ ದೇವರ ವಾಕ್ಯ ಇರುವುದಿಲ್ಲ. ದೇವರ ವಾಕ್ಯವನ್ನು ತಮ್ಮ ಜೀವಿತದಲ್ಲಿ ಅನುಸರಿಸಿ ನಡೆಯುವುದಿಲ್ಲ. ಅವರಲ್ಲಿ ಬದಲಾವಣೆಗಳೇ ಇರುವುದಿಲ್ಲ. ಬೆಳಗಿನಿಂದ ಸಂಜೆ ತನಕ ಬೈಬಲ್ನ ಓದುತ್ತಾರೆ, ಬೆಳಗಿನಿಂದ ಸಂಜೆ ತನಕ ಜಪಸರ ಮಾಡ್ತಾರೆ, ಬೆಳಗಿನಿಂದ ಸಂಜೆಯವರೆಗೂ ದೇವರ ವಾಕ್ಯಗಳನ್ನು ಹಲವಾರು ಹಲವಾರು ವಿಧದ ಬ್ರದರ್ಸ್ಗಳ, ಫಾದರ್ಸ್ಗಳ ಎಲ್ಲ ಧ್ಯಾನಗಳನ್ನು ಕೇಳುತ್ತಾರೆ. ಆದರೆ ಅವರ ಜೀವನದಲ್ಲಿ, ವೈಯಕ್ತಿಕ ಜೀವಿತದಲ್ಲಿ ಬದಲಾವಣೆ ಇರುವುದಿಲ್ಲ. ಅವರಲ್ಲಿ ತಮ್ಮಲ್ಲಿರುವಂತಹ ಬಲಹೀನತೆಗಳನ್ನು ಬಿಟ್ಟುಕೊಡುವುದಿಲ್ಲ, ಅಥವಾ ದೈಹಿಕವಾದಂತಹ ಪಾಪ ಪ್ರಚೋದನೆಗಳಿಂದ ಹೊರಬರುವುದಿಲ್ಲ, ದೂಷಣೆ ನಿಂದನೆಗಳನ್ನು ಬಿಟ್ಟುಬಿಡುವುದಿಲ್ಲ. ಮತ್ತೊಬ್ಬರಿಗೆ ತೀರ್ಪನ್ನು ಕೊಡುತ್ತಾ ಇರುವುದೇ ಜೀವನವಾಗಿರುತ್ತದೆ. ಮತ್ತೊಬ್ಬರನ್ನು ಸರಿಯಿಲ್ಲ ಎಂದು ಹೇಳುವುದೇ ಜೀವನವಾಗಿರುತ್ತದೆ. ಮತ್ತೊಬ್ಬರನ್ನು ನೋಡಿ ನೀನು ವಿಶ್ವಾಸ ಇಲ್ಲ ಎಂದು ಹೇಳುವಂತಹ ಜೀವನವಾಗಿರುತ್ತದೆ. ಕಾರಣ, ದೇವರ ವಾಕ್ಯವು ನಮ್ಮಲ್ಲಿ ನೆಲೆಗೊಳ್ಳದ ಕಾರಣ ನಾವು ಪರರನ್ನ ದೂಷಿಸುತ್ತೇವೆ, ಪರರನ್ನ ತಿರಸ್ಕರಿಸುತ್ತೇವೆ. ಯಾವ ವ್ಯಕ್ತಿಯಲ್ಲಿ ದೇವರ ವಾಕ್ಯವು ಜನಿಸುತ್ತದೋ, ಯಾವ ವ್ಯಕ್ತಿಯು ದೇವರ ವಾಕ್ಯವನ್ನು ಪ್ರೀತಿಸುತ್ತಾನೋ, ಅಥವಾ ಯಾವ ವ್ಯಕ್ತಿಯು ದೇವರ ವಾಕ್ಯವನ್ನು ಹಿಂಬಾಲಿಸುತ್ತಾನೋ, ಅದನ್ನು ಅಳವಡಿಸಿ ನಡೆಸಿಕೊಂಡು ಹೋಗುತ್ತಾನೋ, ಅವನು ದೇವರ ಆತ್ಮದಿಂದ ತುಂಬುತ್ತಾನೆ. ಆದರೆ ಅವನಲ್ಲಿ ಯಾವ ವಿಧವಾದ ದೂಷಣೆಯೋ, ಮತ್ತೊಬ್ಬರನ್ನು ಕುರಿತಾದಂತಹ ತೀರ್ಪು, ಯಾರನ್ನು ಕುರಿತಾದಂತಹ ಕೆಟ್ಟತನವೋ, ಅಥವಾ ಅವರನ್ನು ಕುರಿತಾದಂತಹ ಅಪವಾದಗಳು ಅವರಲ್ಲಿ ಬರುವುದಿಲ್ಲ. ಹೌದು ನನ್ನ ಸಹೋದರನೇ ಸಹೋದರಿಯೇ, ಈ ದಿನದಲ್ಲಿ ನಾವು ಶುಭ ಸಂದೇಶವನ್ನು ಸಹ ನಾವು ಲೂಕನ ಶುಭ ಸಂದೇಶವನ್ನು ಧ್ಯಾನಿಸಬೇಕಾದರೂ ಪ್ರಭು ಯೇಸುವನ್ನು ನಾವು ನೋಡುತ್ತೇವೆ. ದೇವಾಲಯವನ್ನು ಪ್ರವೇಶಿಸಿದ ಪ್ರಭು ಯೇಸು, ಸಿನಗೋಗ್ನಲ್ಲಿ ಪ್ರವೇಶಿಸಿದಂತಹ ಪ್ರಭು ಯೇಸು ಏನು ಮಾಡುತ್ತಾರೆ? ಯೆಶಾಯನ ಸುರುಳಿಯನ್ನು ತೆಗೆದುಕೊಳ್ಳುತ್ತಾರೆ. ದೇವರ ಆತ್ಮವು ನನ್ನ ಮೇಲಿದೆ, ಕಿವಿಡರಿಗೂ ಕುಂಟರಿಗೂ ಸೌಖ್ಯವನ್ನು ಕೊಡುವುದಕ್ಕಾಗಿ, ಬಂಧಿತರಿಗೆ ಬಿಡುಗಡೆಯನ್ನು ಕೊಡುವುದಕ್ಕಾಗಿ ನಾನು ಬಂದಿದ್ದೇನೆಂಬುದಾಗಿ ಯೆಶಾಯ ಪ್ರವಾದನೆಯ ಆ ಪ್ರವಾದನೆಯನ್ನು ತೆಗೆದು, ಸುರುಳಿಯನ್ನು ತೆಗೆದು ಓದುತ್ತಾರೆ. ಓದುವಾಗ ಎಲ್ಲರೂ ಅಚ್ಚರಿಗೊಳ್ಳುತ್ತಾರೆ, ಇವನು ಜೋಸೆಫನ ಮಗನಲ್ಲವೇ, ಇವನು ಮರಿಯಳ ಮಗನಲ್ಲವೇ, ಆ ಬಡಗಿಯ ಮಗನಲ್ಲವೇ ಎಂಬುದಾಗಿ, ಇವನಿಗೆ ಎಲ್ಲಿಂದ ಈ ಜ್ಞಾನ ಸಿಕ್ಕಿತು ಎಂಬುದಾಗಿ ಚಿಂತಿಸುತ್ತಾರೆ. ಪ್ರಿಯ ಸಹೋದರನೇ ಸಹೋದರಿಯೇ, ಪ್ರಭು ಯೇಸು ಯೆಶಾಯನ ಪ್ರವಾದನೆಯ ಆ ನುಡಿಗಳನ್ನು ನುಡಿದು ತನ್ನನ್ನು ಕುರಿತೆ, ಯೆಶಾಯನು ಪ್ರಭು ಯೇಸುವನ್ನು ಕುರಿತು ನುಡಿದಂತಹ ಮಾತನ್ನೇ ಪ್ರಭು ಯೇಸು ಸುರುಳಿನ ತೆಗೆದು ಮೊಟ್ಟ ಮೊದಲನೆಯ ಶುಭ ಸಂದೇಶ ಕಾರ್ಯದಲ್ಲಿ ನಿರತರಾಗುತ್ತಾರೆ. ಚಿಂತಿಸಬೇಕು ನಮ್ಮ ಪ್ರೀತಿಯ ಸಹೋದರ ಸಹೋದರಿಯೇ, ಪ್ರಭು ಯೇಸು ನಮಗಾಗಿ ಬಂದರು, ದೇವರ ವಾಕ್ಯವಾಗಿ ಬಂದರು. ಆದಿಯಲ್ಲಿದ್ದಂತಹ ಅವರು ಮಾಂಸವಾಗಿ ನಮ್ಮೊಡನೆ ವಾಸ ಮಾಡಲು ಬಂದರು. ವಾರ್ತೆ ಎಂಬರು ಮನುಷ್ಯರಾದರು ಮತ್ತು ಅವರು ನಮ್ಮಲ್ಲಿ ವಾಸ ಮಾಡಿದರು ಎಂಬುದಾಗಿ ನಾವು ಹೇಳುತ್ತೇವೆ.
ಹಾಗೆ ನಾವು 1 ಕೊರಿಂಥದವರಿಗೆ ಬರೆದ ಪತ್ರದಲ್ಲಿ 12ನೇ ಅಧ್ಯಾಯದಲ್ಲಿ ನಾವು ಧ್ಯಾನಿಸಿ ಬರುವುದಾದರೆ, 25ನೇ ವಚನವನ್ನು ಧ್ಯಾನಿಸಿ ಬರುವುದಾದರೆ, ವಚನಗಳು ಎಷ್ಟು ಚೆನ್ನಾಗಿ ಹೇಳುತ್ತದೆ. ಎಲ್ಲರಿಗೂ ಸಿಗುವಂಥದ್ದು, ಎಲ್ಲರಿಗೂ ಎಲ್ಲ ವರವೂ ಅಲ್ಲ. ಹೆಚ್ಚಿಸಿಕೊಳ್ಳುತ್ತಾರೆ ಕೆಲವರು, ನನಗೆ ಸೌಖ್ಯ ವರವಿದೆ, ನನಗೆ ದೆವ್ವ ಬಿಡಿಸುವ ವರವಿದೆ, ನನಗೆ ಆ ವರವಿದೆ, ಈ ವರವಿದೆ, ಪವಿತ್ರಾತ್ಮರ ವರಗಳನ್ನೆಲ್ಲವನ್ನ ಪ್ರಕಟಿಸುವವರನ್ನು ನೋಡುತ್ತೇವೆ. ಆದರೆ ಅವರ ಜೀವಿತದಲ್ಲಿ ಪ್ರೀತಿ ಎಂಬ ವರವೇ ಇರುವುದಿಲ್ಲ, ಕ್ಷಮೆ ಎಂಬ ವರವೇ ಇರುವುದಿಲ್ಲ, ಸಹನೆ ಎಂಬ ವರವೇ ಇರುವುದಿಲ್ಲ. ಆದರೆ ನನ್ನಲ್ಲಿ ಪವಿತ್ರಾತ್ಮ ವರವಿದೆ ಎಂಬುದಾಗಿ ಹೇಳಿಕೊಳ್ಳುತ್ತಾರೆ. ಒಂದು ನನ್ನ ಸಹೋದರನೇ ಸಹೋದರಿಯೇ, ಎಲ್ಲರಿಗೂ ಜ್ಞಾನವರ ಸಿಕ್ಕುವುದು ಇರುವುದಿಲ್ಲ, ಎಲ್ಲರಿಗೂ ಶುಭ ಸಂದೇಶ ಸಾರುವ ವರವಿರುವುದಿಲ್ಲ, ಎಲ್ಲರಿಗೂ ಸೌಖ್ಯಪಡಿಸುವಂತಹ ವರವಿರುವುದಿಲ್ಲ, ಎಲ್ಲರಿಗೂ ದೆವ್ವ ಬಿಡಿಸುವಂತಹ ವರವಿರುವುದಿಲ್ಲ, ಎಲ್ಲರಿಗೂ ಎಲ್ಲವನ್ನು ಅರಿಯುವಂತಹ ವರವಿರುವುದಿಲ್ಲ. ಪ್ರತ್ಯೇಕಿಸಲ್ಪಟ್ಟಂತಹ ಪ್ರತಿಯೊಂದು ವರಗಳನ್ನು ಸಹ ಪವಿತ್ರಾತ್ಮರು ಹಂಚಿಕೊಡುತ್ತಾರೆ. ಇದು ಎಲ್ಲಿಂದ ಲಭ್ಯವಾಗುತ್ತದೆ? ದೇವರ ವಾಕ್ಯದ ಮೂಲಕವಾಗಿ ನಮಗೆ ಲಭ್ಯವಾಗುತ್ತದೆ. ದೇವರ ವಾಕ್ಯವು ನಮಗೆ ಈ ವರಗಳನ್ನು ಕೊಡುತ್ತದೆ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಾವು ಅತಿಯಾದ ಒಂದು ದೊಡ್ಡ ಶಕ್ತವಾದ ವರವನ್ನ ನಾವು ಪಡೆದುಕೊಳ್ಳಬೇಕು ಎಂದು ಆಶಿಸುತ್ತೇವೆ ಎಂಬುದಾದರೆ, ಅಥವಾ ನನ್ನ ಸಹೋದರಿಯೇ, ನೀನು ನಿಜವಾಗಿಯೂ ನೀನು ಒಂದು ವರಕ್ಕಾಗಿ ಹಂಬಲಿಸುತ್ತಿದ್ದೀಯಾ, ನಿನಗೆ ವರದಾನವು ಬೇಕು ಎಂಬುದಾದರೆ, ನೀನು ಕೇಳಬೇಕಾಗಿರುವಂತಹ ವರ ಒಂದೇ ಒಂದು, ನನಗೆ ಪ್ರೀತಿಸುವ ಕ್ಷಮಿಸುವ ವರವನ್ನು ಕೊಡಿರಿ. ಪ್ರೀತಿಸುವ ಕ್ಷಮಿಸುವ ವರವನ್ನು ನನಗೆ ಕೊಡಿರಿ. ಹೌದು ಪ್ರಿಯರೇ, ನಮಗೆ ಪ್ರೀತಿಸುವ ವರಕ್ಕಿಂತ ಕ್ಷಮಿಸುವ ವರಕ್ಕಿಂತ ಈ ಲೋಕದಲ್ಲಿ ಬೇರೆ ಯಾವ ವರವೂ ಶ್ರೇಷ್ಠವಲ್ಲ, ಬೇರೆ ಯಾವ ವರವೂ ಸಹ ಪ್ರಯೋಜನವಿಲ್ಲ. ಮೊದಲು ನಮಗೆ ಪ್ರೀತಿಯ ವರ ಬೇಕು, ಮೊದಲು ನಮಗೆ ಕ್ಷಮಿಸುವ ವರ ಬೇಕು. ಈ ವರದಾನಗಳು ನನ್ನಲ್ಲಿಲ್ಲದೆ ನಾನು ದೇವರ ವಾಕ್ಯವನ್ನು ಅರಿತಿದ್ದೇನೆ, ನಾನು ದೇವರನ್ನು ಪ್ರೀತಿಸುತ್ತೇನೆ ಎಂದು ಹೇಳುವುದಾದರೆ ಎಲ್ಲವೂ ಸುಳ್ಳು, ಎಲ್ಲವೂ ಸುಳ್ಳು. ಪ್ರಿಯ, ಇಂದು ಧರ್ಮಸಭೆ ನಮಗೆ ದೈವ ವಾಕ್ಯದ ಮಹೋತ್ಸವವನ್ನು ಕೊಟ್ಟಿದೆ. ದೈವ ವಾಕ್ಯದ ಹಬ್ಬ ಇಂದು. ದೇವರ ವಾಕ್ಯವನ್ನು ನಾವು ಗೌರವಿಸಬೇಕು, ದೇವರ ವಾಕ್ಯವನ್ನು ನಾವು ಪ್ರೀತಿಸಬೇಕು. ಯಾವಾಗ ದೇವರ ವಾಕ್ಯವನ್ನು ನಾವು ಗೌರವಿಸಿ ದೇವರ ವಾಕ್ಯವನ್ನು ಯಾವಾಗ ಪ್ರೀತಿಸುತ್ತೇವೋ ಆಗ ಜ್ಞಾನವರ ನಮ್ಮಲ್ಲಿ ಬರುತ್ತದೆ, ನಾವು ಸಾರಲು ಕರೆ ಹೊಂದುತ್ತೇವೆ. ಪ್ರಿಯ ಸಹೋದರನೇ ಸಹೋದರಿ, ನಮ್ಮ ಜೀವನದಲ್ಲಿ ನಮಗೆ ಅನೇಕ ವಿಧವಾದಂತಹ ಅನುಭವಗಳಿದೆ. ನಮ್ಮ ಜೀವಿತದಲ್ಲಿ ನಮಗೆ ಅನೇಕ ವಿಧವಾದಂತಹ ಅನುಭವಗಳು ನಮ್ಮನ್ನ ಸತ್ಯದ ಪಥದಲ್ಲಿ ನಡೆಸುತ್ತದೆ. ದೇವರ ವಾಕ್ಯವು ಯಾವ ವ್ಯಕ್ತಿಯಲ್ಲಿ ವಾಸವಾಗಿದೆಯೋ, ದೇವರ ವಾಕ್ಯವು ಯಾವ ವ್ಯಕ್ತಿಯಲ್ಲಿ ನೆಲೆಗೊಂಡಿದೆಯೋ ಆ ವ್ಯಕ್ತಿ ಎಂದಿಗೂ ಯಾವ ವ್ಯಕ್ತಿಯನ್ನು ಸಹ ಕಡೆಗಣಿಸುವುದಿಲ್ಲ, ಯಾವ ವ್ಯಕ್ತಿಯನ್ನು ಸಹ ಆತನು ತಿರಸ್ಕರಿಸುವುದಿಲ್ಲ, ಯಾವ ಕಾರಣದಲ್ಲಿ ಅವನು ತನ್ನನ್ನು ತಾನು ಹೆಚ್ಚಿಸಿಕೊಳ್ಳುವುದಿಲ್ಲ, ಅಥವಾ ತಾನು ಯಾರನ್ನು ಬಹಿಷ್ಕರಿಸುವುದಿಲ್ಲ, ಯಾರಿಗೂ ತೀರ್ಪಿಡುವುದಿಲ್ಲ. ಪ್ರಿಯರೇ, ದೇವರ ವಾಕ್ಯದ ವರವನ್ನು ಪಡೆದುಕೊಂಡವನು ಮಾತ್ರವೇ ಪವಿತ್ರ ಆತ್ಮರ ವರವನ್ನು ಪಡೆದುಕೊಳ್ಳಲು ಸಾಧ್ಯ. ಸಂತ ಪೌಲರು ಹೇಳುವುದನ್ನು ನಾವು ನೋಡುತ್ತೇವೆ.
ನನಗೆ ರೋಗಗಳನ್ನು ಸೌಖ್ಯಪಡಿಸುವಂತಹ ವರಗಳಿರಬಹುದು, ಅಥವಾ ಯಾವುದೇ ಉನ್ನತವಾದ ವರಗಳು ನಿನಗಿರಬಹುದು, ಸತ್ತವರಿಗೆ ಜೀವ ಕೊಡುವ ವರವೂ ಸಹ ನಿನಗಿರಬಹುದು. ಆದರೆ ಪ್ರೀತಿ ಒಂದು ನಿನ್ನಲ್ಲಿ ಇಲ್ಲದೆ ಹೋದರೆ, ನನ್ನಲ್ಲಿ ಇಲ್ಲದೆ ಹೋದರೆ ಒಡೆದು ಹೋದ ಕಂಚು ಕನ್ನಡಿಗೆ ಸಮಾನ ಎಂಬುದಾಗಿ ಹೇಳುತ್ತಾರೆ. ಪ್ರಿಯರೇ, ಆದ್ದರಿಂದ ನಮ್ಮ ಜೀವಿತದಲ್ಲಿ ನಾವು ಪ್ರೀತಿಸಲು ಮೊದಲು ಕಲಿಯಬೇಕು. ಪ್ರೀತಿ ಇಲ್ಲದೆ ನೀನೇನು ಶುಭ ಸಂದೇಶವನ್ನು ಸಾರಿದರೆ ಏನು ಪ್ರಯೋಜನ? ಕ್ಷಮೆ ಇಲ್ಲದೆ ನೀನು ಎಷ್ಟು ಪ್ರಾರ್ಥನೆ ಮಾಡಿದರೆ ಏನು ಪ್ರಯೋಜನ? ಎಷ್ಟು ಜಪಸರನ್ನು ತಿಳಿದರೆ ಏನು ಪ್ರಯೋಜನ? ಎಷ್ಟು ತಂಡಗಳನ್ನು ಮಾಡಿಕೊಂಡ್ರೆ ಏನು ಪ್ರಯೋಜನ? ಯೂಟ್ಯೂಬು, ಫೇಸ್ಬುಕ್ ಅಥವಾ ಲೈವ್ ಆಗಿ ಎಲ್ಲಿ ನೀನು ಶುಭ ಸಂದೇಶವನ್ನು ಸಾರಿದರೆ ಏನು ಪ್ರಯೋಜನ? ಅಥವಾ ನಿನ್ನ ಮನೆಯಲ್ಲಿ ಕುಳಿತು ಎಷ್ಟು ಪ್ರಾರ್ಥಿಸಿ ಮತ್ತೊಬ್ಬರನ್ನು ಸೆಳೆದು ನೀ ಕರೆದರೆ ಏನು ಪ್ರಯೋಜನ? ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ. ದೈವ ವಾಕ್ಯವು ನಮ್ಮೊಂದಿಗೆ ವಾಸ ಮಾಡಬೇಕು. ಆ ದೈವ ವಾಕ್ಯವು ನನ್ನೊಂದಿಗೆ ವಾಸ ಮಾಡುವುದನ್ನು ಪರರು ಅರ್ಥೈಸಿಕೊಳ್ಳಬೇಕು. ದೇವರ ವಾಕ್ಯವನ್ನು ಅರ್ಥೈಸಿಕೊಂಡ ಪ್ರತಿಯೊಬ್ಬರು ಸಹ ದೇವರ ವಾಕ್ಯವನ್ನು ಹಿಂಬಾಲಿಸಲು ನಾವು ಮಾರ್ಗದರ್ಶಕರಾಗಬೇಕು. ನಮ್ಮನ್ನು ನೋಡಿ, ನಮ್ಮ ವಿಶ್ವಾಸವನ್ನು ನೋಡಿ, ನಮ್ಮ ಪ್ರೀತಿಯನ್ನು ನೋಡಿ, ನಮ್ಮ ಕ್ಷಮೆಯನ್ನು ನೋಡಿ, ನಮ್ಮ ಸಹನೆಯನ್ನು ನೋಡಿ ಅವರು ಪ್ರಭು ಯೇಸುವನ್ನು ಹಿಂಬಾಲಿಸಬೇಕು. ನಮ್ಮ ಮೂಲಕವಾಗಿ ಹಿಂಬಾಲಿಸಲು ನಾವು ಸಾಧನವಾಗಬೇಕು. Praise the Lord, praise the Lord, praise the Lord. ಹೌದು ನನ್ನ ಸಹೋದರನೇ, ಸಹೋದರಿಯೇ, ನಮ್ಮ ಜೀವಿತದಲ್ಲಿ ನಮಗೆ ಅನೇಕ ವಿಧವಾದ ಅನುಭವಗಳಿದೆ. ಎಷ್ಟೋ ಜನರಿಂದ ತಿರಸ್ಕರಿಸಲ್ಪಟ್ಟಿರುತ್ತೇವೆ. ದೈವ ವಾಕ್ಯದ ನಿಮಿತ್ತವಾಗಿ ಎಷ್ಟೋ ಜನರಿಂದ ಕಡೆಗಣಿಸಲ್ಪಟ್ಟಿರುತ್ತೇವೆ. ಎಷ್ಟೋ ಜನರಿಂದ ಮೂದಲಿಸಲ್ಪಟ್ಟಿದ್ದೇವೆ. ಎಷ್ಟೋ ಜನರಿಂದ ನಾವು ನೀತಿ ನಿಮಿತ್ತವಾಗಿ ಖಂಡನೆಯನ್ನ ಅನುಭವಿಸಿರುತ್ತೇವೆ, ಅವಮಾನವನ್ನು ಅನುಭವಿಸಿರುತ್ತೇವೆ. ಇವೆಲ್ಲವನ್ನು ಚಿಂತಿಸಿ ನನ್ನನ್ನು ಹೀಗೆ ಅವರು ಹೀಗೆ ಹೇಳಿದರು, ನನ್ನನ್ನು ಅವರು ಹಾಗೆ ಹೇಳಿದರು, ನನ್ನನ್ನು ಹಾಗೆ ಮಾಡಿದರು, ಅದರಿಂದ ನಾನು ಅವರ ಬಳಿ ಹೋಗುವುದಿಲ್ಲ, ಮಾತನಾಡುವುದಿಲ್ಲ. ಪ್ರಿಯ, ಇಂಥ ಒಂದು ಸ್ವಭಾವಗಳನ್ನು ಇಟ್ಟುಕೊಂಡು ನೀನು ಪ್ರಾರ್ಥಿಸುತ್ತೀಯ ಎಂಬುದಾದರೆ ನಿನ್ನಲ್ಲಿ ದೇವರ ವಾಕ್ಯವಿಲ್ಲ ಎಂಬುದಾಗಿ ಅರ್ಥ. ಯೇಸುಸ್ವಾಮಿಯನ್ನು ನೋಡಿ ಅವರು ಹೇಳಿದರು, ನಿನ್ನ ಹೊರ ಅಂಗಿಯನ್ನು ಕಿತ್ತುಕೊಳ್ಳುವನಿಗೆ ಒಳ ಅಂಗಿಯನ್ನು ಕೊಟ್ಟು ಬಿಡು ಎಂಬುದಾಗಿ ಹೇಳಿದರು. 1 ಮೀಟರ್ ಕರೆದರೆ 2 ಕಿಲೋಮೀಟರ್ ಹೋಗು ಎಂದು ಹೇಳಿದರು. ಒಂದು ಕೆನ್ನೆಗೆ ಹೊಡೆದರೆ ಇನ್ನೊಂದು ಕೆನ್ನೆಯನ್ನು ತೋರಿಸು ಎಂಬುದಾಗಿ ಯೇಸು ಬರೀ ಹೇಳಲಿಲ್ಲ, ಅದನ್ನು ಮಾಡಿ ತೋರಿಸಿದರು. ಹೀಗೆ ದೇವರ ವಾಕ್ಯವು ನಿಮ್ಮಲ್ಲಿ ಅಥವಾ ನನ್ನಲ್ಲಿ ನೆಲೆಗೊಂಡಿದ್ದರೆ ನಾವು ಸಹ ನಮ್ಮ ಜೀವಿತದಲ್ಲಿ ಯಾರು ನಮ್ಮನ್ನು ಎಷ್ಟು ಉಪದ್ರವಗೊಳಿಸಿದರು, ಯಾರು ನಮ್ಮನ್ನ ಹಿಂಸಿಸಿದರು, ಯಾರು ನಮ್ಮನ್ನ ನೋವಿಗೆ ಈಡು ಮಾಡಿದರು, ಯಾರು ನಮ್ಮನ್ನ ಅವಮಾನಕ್ಕೆ ಉಂಟು ಮಾಡಿದರು, ಯಾರು ನಮ್ಮ ಮೇಲೆ ಎಷ್ಟು ಅಪವಾದಗಳನ್ನು ಹೊರಿಸಿದರೂ ಸಹ ನಾವು ಒಂದು ಮಗುವಂತೆ ಸಹನೆಯಿಂದ ದೇವರ ಮುಂದೆ ಕುಳಿತುಕೊಳ್ಳುತ್ತೇವೆ. ನಾವು ಸ್ತೆಫಾನರನ್ನ ನೋಡುತ್ತೇವೆ. ಸ್ತೆಫಾನರನ್ನ ಮೊಟ್ಟ ಮೊದಲಿಗೆ ಕಲ್ಲುಗಳಿಂದ ಒಡೆದರು. ಯೇಸುವಿಗೆ ಸಾಕ್ಷಿಯಾದ ಕಾರಣ ಕಲ್ಲುಗಳಿಂದ ಒಡೆದರು. ಆದರೆ ಮತ್ತೆ ಅವರು ಜೀವ ಹೊಂದಿದರು. ಆದರೆ ಮತ್ತೆ ಎರಡನೇ ಬಾರಿ ಅವರನ್ನು ಕಲ್ಲುಗಳಿಂದ ಒಡೆದರು, ಬೀಸಿದರು. ಒಂದೊಂದು ಕಲ್ಲುಗಳನ್ನ ಸ್ತೆಫಾನರ ಮೇಲೆ ಬೀಸಿದರು. ಬೀಸುವಾಗ ಅವರ ಕೈಗಳ ಮೇಲೆ, ತಲೆಯ ಮೇಲೆ, ಕಣ್ಣುಗಳ ಮೇಲೆ, ದೇಹದ ಎಲ್ಲ ಅವಯವಗಳ ಮೇಲೆ ಕಲ್ಲುಗಳ ಬಿರುಸುಗಳು ಬೀಳುವಾಗ ರಕ್ತವು ಹರಿಯಿತು. ತಪ್ಪಿಸಿಕೊಳ್ಳಲು ಎಷ್ಟು ಯತ್ನಿಸಿದರೂ ಸಾಧ್ಯವಾಗಲಿಲ್ಲ. ಕೊನೆಗೆ ಕಲ್ಲೇಟುಗಳಿಂದ ಸಾಯುವ ಸಂದರ್ಭ ಬಂದಿತ್ತು. ಆದರೆ ಸಾಯುವ ಕೊನೆ ಕ್ಷಣದಲ್ಲಿ ಸ್ತೆಫಾನರು ಹೇಳಿದಂತಹ ಮಾತು, ತಂದೆಯೇ, ಇವರೇನು ಮಾಡುತ್ತಿದ್ದಾರೆಂದು ಇವರ ಅರಿಯರು, ಇವರನ್ನು ಕ್ಷಮಿಸಿರಿ. ಪ್ರಭು ಯೇಸುವನ್ನ ಹಿಂಬಾಲಿಸಿದರು. ಶಿಲುಬೆಯಲ್ಲಿ ಪ್ರಭು ಯೇಸು ಅನುಭವಿಸಿದ ಯಾತನೆ, ಜೆರುಸಲೇಮಿನಿಂದ ಕಲ್ವಾರಿಯೆಡೆಗೆ ಶಿಲುಬೆಯನ್ನು ಹೊತ್ತುಕೊಂಡಂತಹ ಯಾತನೆ, ಬೆತ್ತಲೆಯಾದಂತಹ ಯಾತನೆ, ಆ ಮರಣದ ಮೂಕ ಯಾತನೆಯನ್ನ ಪ್ರಭು ಯೇಸು ಸಂತ ಸ್ತೆಫಾನರು ಅನುಭವಿಸಿ ತನ್ನ ಜೀವಿತದಲ್ಲಿ ಅವುಗಳನ್ನು ಅಳವಡಿಸಿಕೊಂಡರು. ತಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ಅವರು ಕ್ಷಮೆಯನ್ನು ಪ್ರಕಟಿಸಿದರು, ಪ್ರೀತಿಯನ್ನು ಪ್ರಕಟಿಸಿದರು. ಯಾಕೆಂದರೆ ಸ್ತೆಫಾನರಲ್ಲಿ ಪವಿತ್ರಾತ್ಮರಿದ್ದರು, ಸ್ತೆಫಾನರಲ್ಲಿ ದೇವರ ವಾಕ್ಯವು ತುಂಬಿತ್ತು. 12 ಜನ ಪ್ರೇಷಿತರನ್ನು ನಾವು ನೋಡುತ್ತೇವೆ. ದೇವರ ವಾಕ್ಯದ ಭಂಡಾರವೇ ಅವರಲ್ಲಿ ತುಂಬಿತ್ತು. ದೇವರ ವಾಕ್ಯವನ್ನು ಪ್ರೀತಿಸಿದರು. ಪ್ರಭು ಯೇಸು ಹೇಳಿದಂತಹ ಎಲ್ಲ ಮಾತುಗಳನ್ನು ಸ್ವೀಕರಿಸಿದರು, ಅಳವಡಿಸಿದರು, ಅನುಸರಿಸಿದರು, ಸಾರಿದರು. ಎಲ್ಲರೂ ಸ್ವರ್ಗರಾಜ್ಯವನ್ನು ಸೇರಿದರು. ಆದರೆ ಇಸ್ಕಾರಿತ ಯೂದ ಮಾತ್ರ ಯೇಸುವಿನೊಂದಿಗೆ ಇದ್ದರು. ಯೇಸುವಿನ ಮಹಿಮೆಯನ್ನು ಕಂಡರು ಸಹ, ಯೇಸು ಮಾಡಿದಂಥ ಮಹತ್ಕಾರ್ಯಗಳನ್ನು ಅರಿತರು ಸಹ, ಅದ್ಭುತಗಳನ್ನು ಕಂಡರು ಸಹ, ದೇವ ವಚನಗಳನ್ನು ಕೇಳಿದರು ಸಹ, ಇಸ್ಕಾರಿತ ಯೂದನು ದೇವ ವಾಕ್ಯವನ್ನ ಮರೆತು ಬಿಟ್ಟನು. ಅವನೊಳಗೆ ದೇವರ ವಾಕ್ಯ ಹೋಗಲೇ ಇಲ್ಲ. ಅವನಲ್ಲಿ ದೇವರ ವಾಕ್ಯ ಪ್ರತಿಬಿಂಬಿಸಲಿಲ್ಲ. ಅವನಲ್ಲಿ ದೇವರ ವಾಕ್ಯ ಕ್ರಿಯೆ ಮಾಡಲಿಲ್ಲ. ಆದ ಕಾರಣ ಅವನು ಯೇಸುವನ್ನು ಹಿಡಿದುಕೊಟ್ಟದ್ದು ಮಾತ್ರವಲ್ಲ, ಅವನ ಮರಣವು ಕ್ರೂರವಾದ ಮರಣವಾಗಿತ್ತು. ಅವನು ಸ್ವತಃ ತನ್ನ ಪ್ರಾಣವನ್ನು ತಾನೇ ಕಳೆದುಕೊಂಡನು. ಮರಕ್ಕೆ ನೇಣು ಬಿಗಿದುಕೊಂಡು ಸತ್ತನು. ಆದರೆ ಅವನು ಸಾಯುವಾಗ ಅತೀವ ಪಶ್ಚಾತ್ತಾಪ ಪಟ್ಟನು. ಅಯ್ಯೋ, ನಾನು ಪಾಪ ಮಾಡಿದೆ, ಅಯ್ಯೋ ತಪ್ಪು ಮಾಡಿದೆ, ನನ್ನ ಗುರುವನ್ನು ಹಿಡಿದುಕೊಟ್ಟೆ ಎಂಬ ಪಶ್ಚಾತ್ತಾಪದಿಂದ ಸತ್ತನು. ಆದರೆ ಒಂದು ಕ್ಷಣ ದೇವರನ್ನ ನೋಡಿದರೆ, ತಲೆ ಎತ್ತಿ ನೋಡಿದರೆ ಅವನಿಗೆ ಕ್ಷಮೆ ದೊರಕುತ್ತಾ ಇತ್ತು. ತನ್ನ ತಪ್ಪನ್ನು ಮಾತ್ರ ನೋಡಿದಾದರೆ ವಾಕ್ಯವಾದ ದೇವರು ಪ್ರಭು ಯೇಸು ನನ್ನನ್ನು ಕ್ಷಮಿಸುತ್ತಾರೆ ಎಂದು ಹೇಳಿದ ಮಾತನ್ನು ಮರೆತು ಬಿಟ್ಟ. ಶಿಲುಬೆಯಲ್ಲಿ ತೂಗು ನಿಲ್ಲುವಾಗ ಆ ಎಡಗಡೆ ಬಲಗಡೆ ಇರುವಂತಹ ವ್ಯಕ್ತಿಗಳನ್ನು ನೋಡಿ ಬಲಗಡೆ ಇರುವವನು ಹೇಳಿದ, ನೀನು ದೇವರಲ್ಲವೇ, ನೀನು ದೇವರ ಆತ್ಮ ತುಂಬಿದವನಲ್ಲವೇ, ನೀನು ಎಷ್ಟು ಮಹತ್ಕಾರ್ಯಗಳನ್ನು ಮಾಡಿರುವೆ, ಸತ್ತವರಿಗೆ ಜೀವ ಕೊಟ್ಟಿರುವೆ, ಹೀಗಿರುವಾಗ ನೀನು ನನ್ನನ್ನು ರಕ್ಷಿಸು ಹಾಗೂ ನಿನ್ನನ್ನು ರಕ್ಷಿಸಿಕೊ ಎಂದು ಮೂದಲಿಸಿದನು. ಆದರೆ ಎಡಗಡೆಯಲ್ಲಿರುವ ಬಲಗಡೆಯಲ್ಲಿರುವನಾದನು ಹೇಳಿದನು, ಅಯ್ಯೋ ಸ್ವಾಮಿ, ನೀವಾದರೂ ಪಾಪವನ್ನು ಅರಿಯದವರು, ನೀವು ಪಾಪವನ್ನು ತಿಳಿಯದವರು, ನಾನು ಪಾಪಿ, ಅದರಿಂದ ನನ್ನನ್ನು ಕ್ಷಮಿಸಿರಿ, ನಿಮ್ಮ ಪರಂಧಾಮದಲ್ಲಿ ನನ್ನನ್ನು ಸ್ಮರಿಸಿಕೊಳ್ಳಿರಿ ಎಂಬುದಾಗಿ ನುಡಿದನು. ಯೇಸು ಹೇಳಿದರು, ಇಂದೇ ನೀನು ನನ್ನೊಡನೆ ಪರಂಧಾಮದಲ್ಲಿರುವೆ ಎಂಬುದಾಗಿ. ಪ್ರಿಯ ಸಹೋದರನೇ ಸಹೋದರಿಯೇ, ಈ ಮಾತನ್ನು ಇಸ್ಕರಿಯೋತ ಯೂದನು ಮರೆತು ಹೋದನು. ಇದನ್ನು ಅರಿಯಲಿಲ್ಲ. ಒಂದು ಪಕ್ಷ ಇದನ್ನು ಅರಿತು ಇಸ್ಕರಿಯೋತ ಯೂದನು ಯೇಸುವಿನ ಮುಂದೆ ಒಂದು ಕ್ಷಣ ಯೇಸುವೇ ನನ್ನನ್ನು ಕ್ಷಮಿಸಿರಿ ಎಂದು ಹೇಳಿದರೆ 12 ಜನ ಪ್ರೇಷಿತರಿಗಿಂತ ಶ್ರೇಷ್ಠವಾದ ನಾಯಕನು ಪ್ರೇಷಿತನು ಇಸ್ಕರಿಯೋತ ಯೂದನೇ ಆಗುತ್ತಾ ಇದ್ದನು. ಹೀಗಿರುವಾಗ ನಮ್ಮ ಜೀವಿತವನ್ನು ನಾವು ಪರಿಶೀಲಿಸಿಕೊಳ್ಳೋಣ.
ನಾವು ಪರಿಶೀಲಿಸಿಕೊಳ್ಳೋಣ. ದೇವರ ಪ್ರೀತಿಯನ್ನು ಹಂಬಲಿಸೋಣ, ದೇವರ ವಾಕ್ಯವನ್ನು ಹುಡುಕೋಣ. ಕೇವಲ ಮನೆಯಲ್ಲಿ ಬೈಬಲ್ ಇಟ್ಕೊಂಡು ಅಥವಾ ಕೈಯಲ್ಲಿ ಬೈಬಲ್ ಇಟ್ಕೊಂಡು ಬರೀ ಓದ್ಬಿಟ್ಟು ನಾನು ದಿನಾ ಬೈಬಲ್ ಓದ್ತೇನೆ, ದಿನಾ ಜಪಸರ ಮಾಡ್ತೇನೆ, ದಿನಾ ಪ್ರಾರ್ಥನೆ ಮಾಡ್ತೇನೆ, ದಿನಾ ದೇವರ ವಾಕ್ಯ ಕೇಳ್ತೇನೆ ಅಂತ ಹೇಳಿ ನಿಮ್ಮ ಜೀವಿತದಲ್ಲಿ ದೇವರ ವಾಕ್ಯವಿಲ್ಲದಿದ್ದರೆ, ಅದನ್ನು ಅನುಸರಿಸಿ ನಡೆಯದೆ ಹೋದರೆ ಎಲ್ಲವೂ ವ್ಯರ್ಥ, ಎಲ್ಲವೂ ವ್ಯರ್ಥ. ಆಲಿಸಿ ಪ್ರಿಯರೇ, ಧ್ಯಾನಿಸಿ. ದೇವರ ವಾಕ್ಯವು ಶ್ರೇಷ್ಠವಾದದ್ದು, ಪರಮ ಪಾವನವಾದದ್ದು. ದೈವ ವಾಕ್ಯವು ನಮಗೆ ಜೀವ ಕೊಡುವಂಥದ್ದು, ಬಿಡುಗಡೆ ಕೊಡುವಂಥದ್ದು, ಸಮಾಧಾನ ಕೊಡುವಂಥದ್ದು, ಸಂತೃಪ್ತಿ ಕೊಡುವಂಥದ್ದು, ಐಶ್ವರ್ಯವನ್ನು ಕೊಡುವಂಥದ್ದು, ಸಮೃದ್ಧಿಯನ್ನು ಕೊಡುವಂಥದ್ದು, ಆರೋಗ್ಯವನ್ನು ಕೊಡುವಂಥದ್ದು, ಬಿಡುಗಡೆಯನ್ನು ಕೊಡುವಂಥದ್ದು, ರಕ್ಷಣೆಯನ್ನು ಕೊಡುವಂಥದ್ದು, ಸ್ವರ್ಗರಾಜ್ಯವನ್ನು ತರುವಂಥದ್ದು, ಸ್ವರ್ಗೀಯ ವರಗಳನ್ನು ಕೊಡುವಂಥದ್ದು, ನಮ್ಮನ್ನು ಶುದ್ಧೀಕರಿಸುವಂಥದ್ದು. ಚಿಂತಿಸಿ, ನಿಮ್ಮನ್ನು ಶುದ್ಧೀಕರಿಸುವಂತಹ ವಾಕ್ಯ ನಿಮ್ಮ ಮುಂದೆ ಇದೆ. ದೇವರ ವಾಕ್ಯ ಹೇಳ್ತದೆ, ಈಗ ದೇವರ ವಾಕ್ಯ ನಿನ್ನ ಬಾಯಿಯಲ್ಲಿದೆ, ಅದು ನಿನ್ನ ಮುಂದೆ ಇದೆ ಎಂಬುದಾಗಿ ಸಂತ ಪೌಲರು ಹೇಳುತ್ತಾರೆ. ದೇವರ ವಾಕ್ಯ ನಮ್ಮ ಮುಂದೆ ಇದೆ, ನಮ್ಮ ಬಾಯಿಯಲ್ಲಿ ಇದೆ, ನಮ್ಮ ನಾಲಿಗೆಯಲ್ಲೇ ಇದೆ. ಆದರೆ ಅವುಗಳನ್ನು ನಾವು ನೋಡುತ್ತಿಲ್ಲ. ಕೇವಲ ಶಬ್ದವಾಗಿ ನಾವು ನೋಡುತ್ತಾ ಇದ್ದೇವೆ, ಕೇವಲ ಅಕ್ಷರಗಳಾಗಿ ನಾವು ನೋಡುತ್ತಾ ಇದ್ದೇವೆ. ಅವುಗಳಲ್ಲಿ ಜೀವವನ್ನು ಕಾಣುತ್ತಾ ಇಲ್ಲ, ಅವುಗಳಲ್ಲಿರುವಂತಹ ಮೌಲ್ಯವನ್ನು ಅರ್ಥೈಸಿಕೊಳ್ಳುತ್ತಿಲ್ಲ. ಅದಕ್ಕಾಗಿ ನಮ್ಮ ಜೀವನ ಬದಲಾಗುತ್ತಿಲ್ಲ, ನಮ್ಮ ವಿಶ್ವಾಸದಲ್ಲಿ ಬದಲಾವಣೆ ಬರುತ್ತಾ ಇಲ್ಲ. ಕೇವಲ ಜನ ನೋಡುವುದಕ್ಕಾಗಿಯೂ ಜನರ ಮುಂದೆ ತೋರ್ಪಡಿಸಿಕೊಳ್ಳುವುದಕ್ಕಾಗಿಯೂ ನಾವು ಸದುಕಾಯರಂತೆ, ಪರಿಸಾಯರಂತೆ ನಾವು ಜೀವಿಸುತ್ತಾ ಇದ್ದೇವೆ. ಪ್ರಿಯ ಸಹೋದರನೇ, ಸಹೋದರಿ, ಈ ಸುಂದರವಾದಂಥ ದಿನದಲ್ಲಿ, ಈ ದೈವ ವಾಕ್ಯದ ಹಬ್ಬದ ದಿನದಲ್ಲಿ ನಾವು ದೈವ ವಾಕ್ಯವನ್ನ ನಾವು ಹೃದಯಪೂರ್ವಕವಾಗಿ ಸ್ವೀಕರಿಸಲು ಯತ್ನಿಸೋಣ. ಹೃದಯಪೂರ್ವಕವಾಗಿ ದೇವರ ವಾಕ್ಯವನ್ನು ಪ್ರೀತಿಸೋಣ, ದೇವರ ವಾಕ್ಯವನ್ನು ಹಿಂಬಾಲಿಸೋಣ. ಪ್ರೀತಿಸಲು ಕ್ಷಮಿಸುವಂತಹ ವರವನ್ನ ನಾವು ಕೇಳಿ ಪಡೆಯೋಣ. ಈ ಸ್ವರ್ಗೀಯವನ್ನ ಮೂಲಕವಾಗಿ ಸ್ವರ್ಗೀಯ ಯಾತ್ರೆಯ ಶುಶ್ರೂಷೆಗಳನ್ನು ದೇವರು ಪವಿತ್ರಾತ್ಮರ ಮೂಲಕವಾಗಿ ನನ್ನ ಮುಂದೆ ನಿಮ್ಮ ಮುಂದೆ ಬಿತ್ತರಿಸುತ್ತಾ ಇದ್ದಾರೆ. ಇದು ಕೇವಲ ಶಬ್ದವಾಗಿ ಅಲ್ಲ, ಶಬ್ದವಾಗಿ. ಆದ್ದರಿಂದ ಇಂದು ಈ ಕ್ಷಣ ಇಂದು ತೀರ್ಮಾನಿಸಿ, ನನಗೆ ಪ್ರೀತಿಯ ವರವನ್ನ ಹಾಗೂ ಕ್ಷಮೆಯ ವರವನ್ನು ಪಡೆದುಕೊಳ್ಳಲು ನನಗೆ ದೈವ ವಾಕ್ಯ ಬೇಕು. ಇನ್ನು ದೇವರ ವಾಕ್ಯವನ್ನು ನಾನು ಹಿಂಬಾಲಿಸುತ್ತೇನೆ. ಸಂತ ಪೌಲರು ಹೇಳುತ್ತಾರೆ, ದೇವರ ವಾಕ್ಯವನ್ನು ಆಲಿಸಿದ ಮಾತ್ರಕ್ಕೆ ಯಾರೂ ಸ್ವರ್ಗರಾಜ್ಯವನ್ನು ಸೇರುವುದಿಲ್ಲ, ಅದನ್ನು ಆಲಿಸಿದಂತೆಯೇ ಪಾಲಿಸುವವನು ಮಾತ್ರವೇ ಸ್ವರ್ಗರಾಜ್ಯವನ್ನು ಸೇರುವನೆಂಬುದಾಗಿ. ಆದ್ದರಿಂದ ನನ್ನ ಸಹೋದರನೇ, ಸಹೋದರಿಯೇ, ನೀ ಚಿಂತಿಸು, ನೀ ಚಿಂತಿಸು. ನೀ ಆಲಿಸುವವನು ಪಾಲಿಸುವವನು, ನೀನು ಆಲಿಸುವವನು ಪಾಲಿಸುವವನು, ಚಿಂತಿಸು. ನೀನು ಆಲಿಸುವವನು ಪಾಲಿಸುವವನು, ಚಿಂತಿಸು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. May God bless you. ನಿಮಗಾಗಿ ಪ್ರಾರ್ಥಿಸುವ ನಿಮ್ಮ ಸೇವಕ ಬ್ರದರ್ ರೊಸಾರಿಯೋ ಪಾಡೋಪುರ.